ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ UPPE NEWS channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯ ದಿವಸ ಅಗೌರವ ತೋರಿದ ಪಿ ಡಿ ಒ ವಿರುದ್ಧ ತಹಸೀಲ್ದಾರರಿಗೆ ದೂರು. ಚಿಟಗುಪ್ಪ ಪಟ್ಟಣದ ನಿರ್ಣಾ ಗ್ರಾಮದಲ್ಲಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯ ದಿವಸ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರು ಹೇಮರೆಡ್ಡಿ ಮಲ್ಲಮ್ಮ ಅವರ ಫೋಟೋ, ಯಾವುದೇ ಒಂದು ಕಾಲೇಜಿನಲ್ಲಿರುವಂಥ ಫೋಟೋವನ್ನು ತಂದು ಪೂಜೆ ಮಾಡಿದ್ದು ನಮ್ಮ ರೆಡ್ಡಿ ಸಮಾಜ ದೇವತೆಗೆ ಅಗೌರವ ತೋರಿದ್ದಾರೆ ಹಾಗೂ ಜಯಂತಿಗೆ ಹಾಜರಾಗಿರುವುದಿಲ್ಲ. ಆದ್ದರಿಂದ ನಿರ್ಣಾ ಗ್ರಾಮದ ರೆಡ್ಡಿ ಸಮಾಜದ ಬಂಧುಗಳು ಇದನ್ನು ಖಂಡಿಸಿ ತಾಲೂಕಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ತಾಲೂಕಾ ಪಂಚಾಯಿತಿ ಚಿಟಗುಪ್ಪ ಇವರಿಗೆ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕಾನೂನು ಕ್ರಮ ತೆಗೆದುಕೊಳ್ಳಲು ಮನವಿ ಸಲ್ಲಿಸಿರುತ್ತೇವೆ. ಆದರೆ ಇಲ್ಲಿವರೆಗೆ ಯಾವುದೇ ಕಾನೂನು ಕ್ರಮ ಕೈಗೊಂಡಿರುವುದಿಲ್ಲ. ಆದ ಕಾರಣ ನಿರ್ಣಾ ರೆಡ್ಡಿ ಸಮಾಜದ ಎಲ್ಲ ಬಂಧುಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೆಡ್ಡಿ ಸಮಾಜದವರು ಇವತ್ತು ಚಿಟಗುಪ್ಪದ ತಹಸೀಲ್ದಾರರಾಗಿರುವ ರವೀಂದ್ರ ದಾಮ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದು, ಆದಷ್ಟು ಬೇಗ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಮನವಿ ಮಾಡಿದ್ದರು. ಮನವಿಯನ್ನು ಸ್ವೀಕರಿಸಿದ ತಹಸೀಲ್ದಾರ್ ರವೀಂದ್ರ ದಾಮ ಅವರು ಮಾತನಾಡಿ, ಈ ವಿಷಯವನ್ನು ಮೇಲಧಿಕಾರಿಗಳಿಗೆ ಗಮನಕ್ಕೆ ತರುತ್ತೇನೆ, ಆದಷ್ಟು ಬೇಗ ಸೂಕ್ತ ಕ್ರಮ ಕೈಗೊಳ್ಳಲು ಮನವಿ ಮಾಡುತ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳಿದ್ದರು. ಈ ಸಂದರ್ಭದಲ್ಲಿ ಊರಿನ ಪ್ರಮುಖರಾಗಿರುವ ರೆಡ್ಡಿ ಸಮಾಜದ ಪ್ರಮುಖರಾಗಿರುವ ಪೆಂಟಾರೆಡ್ಡಿ, ದೀಪಕ್ ರೆಡ್ಡಿ, ಜಗನ್ನಾಥ್ ರೆಡ್ಡಿ, ಯಾಮಾರೆಡ್ಡಿ, ಕೃಷ್ಣಾರೆಡ್ಡಿ, ಸುಭಾಷ್ ರೆಡ್ಡಿ, ವೆಂಕಟರೆಡ್ಡಿ, ಸಾಯಿನಾಥ್ ರೆಡ್ಡಿ, ನರಸಪ್ಪ ರೆಡ್ಡಿ, ಲಂಕೇಶ್ ರೆಡ್ಡಿ, ಧರ್ಮ ರೆಡ್ಡಿ, ವೆಂಕಟೇಶ್ ರೆಡ್ಡಿ, ಬಲರಾಮ್ ರೆಡ್ಡಿ, ರೆಡ್ಡಿ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯಂದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹೇಮರೆಡ್ಡಿ ಮಲ್ಲಮ್ಮ ಅವರ ಫೋಟೋ ಯಾವುದೇ ಒಂದು ಕಾಲೇಜಿನ ಫೋಟೋ ತಂದಿಟ್ಟು ಪೂಜೆ ಮಾಡಿ ನಮ್ಮ ರೆಡ್ಡಿ ಸಮಾಜಕ್ಕೆ ದೇವತೆಗೆ ಅವ- ಅಗೌರವ ತೋರಿದ್ದಾರೆ ಹಾಗೂ ಜಯಂತಿಯ ಹಾಜರಾಗಿರುವುದಿಲ್ಲ. ಆದ್ದರಿಂದ ನಿರ್ಣ ಗ್ರಾಮದ ರೆಡ್ಡಿ ಸಮಾಜದ ಬಂಧುಗಳು ಬಂದು ವಿಚಾರಿಸಿದಾಗ ಯಾವುದೇ ಥರದ ಸ್ಪಂದನೆ ಕೊಟ್ಟಿರುವುದಿಲ್ಲ. ಆದ್ದರಿಂದ ರೆಡ್ಡಿ ಸಮಾಜದ ಬಂಧುಗಳು ಸೇರಿಕೊಂಡು ಮಾಧ್ಯಮ ಪತ್ರಿಕೆ ಇದನ್ನು ಖಂಡಿಸಿ ತಾಲೂಕಾ ಮುಖ್ಯ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಚಿಟಗುಪ್ಪ ಇವರಿಗೆ, ಗ್ರಾಮ ಪಂಚಾಯತ್ ಅಭಿವೃದ್ಧಿಯವರಿಗೆ ಕಾನೂನು ಕ್ರಮ ತೆಗೆದುಕೊಳ್ಳಲು ಮನವಿ ಸಲ್ಲಿಸಿದ್ದೇವೆ. ಆದ್ದರಿಂದ ಇಲ್ಲಿವರೆಗೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳುವ ಕಾರಣ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗ್ರಾಮ ಪಂಚಾಯತ್ ಕಾರ್ಯದಲ್ಲಿ ನಿರ್ಣಯ ರೆಡ್ಡಿ ಸಮಾಜ ಬಂಧುಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೆಡ್ಡಿ ಸಮಾಜ ಬಂಧುಗಳು ಸೇರಿಕೊಂಡು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುವವರಿಗೆ ಧರಣಿ ಸತ್ಯಾಗ್ರಹ ಮಾಡುತ್ತೇವೆ. ಅದಕ್ಕಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ.
ಅವರಿಗೆ ಹಾಗೂ ಸಿ ಅವರಿಗೆ ಸಲ್ಲಿಸಿ ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲು ಮಾನ್ಯರಲ್ಲಿ ಕೋರ್ತೇನೆ.
ಈಗ ಆ ತಾರೀಖು ತನ ಸತ್ಯಾಗ್ರಹ ಕೊಡಕ್ಕೆ ಅನುವು ಮಾಡ್ತಾರೆ.
ಸತ್ಯಾಗ್ರಹ ಅದಕ್ಕೆ ಇಲ್ಲ ಇಲ್ಲ ನೋಡಿ, ನಾನು ಈಗ ನನಗೆ ನೀವೆಲ್ಲ ಕೊಟ್ರಿ, ನಾನು ಒಯ್ದು ಸಿ ಅವರಿಗೆ ಮತ್ತು ಇವರಿಗೆಲ್ಲ ಬರಿ ಬರಿತೀನಿ ಲೆಟರ್.
ಈಗ ಅವ್ರು ತಯಾರು ಹೊಂಟ್ರಲ್ಲ ಸರ್. ಹಾಂ ಸರ್.
ಅವ್ರು ಏನು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಮುಂದೆ ನೀವು.